ಕರ್ನಾಟಕದ ಉದ್ಯಮಗಳಲ್ಲಿ ಮಂಗಮಾಯ ಕನ್ನಡಿಗ. ಕರ್ನಾಟಕದಲ್ಲಿ ಪರಭಾಷಿಕರದೇ ದರ್ಬಾರು. ಅಂಕುಶ ಹಾಕದಿದ್ರೆ ತಾಯ್ನಾಡಲ್ಲೇ ಕನ್ನಡಿಗರಿಗೆ ಕುತ್ತು. ಪರಭಾಷಿಕರ ದರ್ಬಾರಲ್ಲಿ ಕೂಲಿ ಕೆಲಸವೂ ಉಳಿದಿಲ್ಲ ಕನ್ನಡಿಗರಿಗೆ. ಪರಭಾಷಿಕರ ದರ ಪೈಪೋಟಿ ಸ್ಥಳೀಯರಿಗೆ ತಂದಿಟ್ಟ ದಿವಾಳಿ. ತ್ರಿಶೂಲವಾಯಿತ ರಾಜ್ಯಕ್ಕೆ ತ್ರಿಭಾಷಾ ಸೂತ್ರ. ಕನ್ನಡಿಗರೇ ಉದ್ಯಮಿಗಳಾಗ್ತೀರಾ, ತಾಯ್ನೆಲದಲ್ಲಿ ಪರಕೀಯರಾಗ್ತೀರಾ? ಆಯ್ಕೆ ನಿಮ್ಮದು, ಎಚ್ಚರಿಸುವ ಕರ್ತವ್ಯ ನಮ್ಮದು. ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಆತ್ಮೀಯ ಕನ್ನಡಮನ ಮಕ್ಕಳಿಗೆಲ್ಲರಿಗೂ ಹಾಗೂ ಕನ್ನಡ ರಾಜರಾಜೇಶ್ವರಿಯನ್ನು ಪೂಜ್ಯ ಭಾವನೆಯಿಂದ ನಮಿಸುವ ಎಲ್ಲರಿಗೂ ಮತ್ತೊಂದು ಕರ್ನಾಟಕ ರಾಜ್ಯೋತ್ಸವ ಬಂದು ಬಿಟ್ಟಿದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಕನ್ನಡ ಹಾಗೂ ಕನ್ನಡಿಗರ ಅಳಿವು ಉಳಿವಿನ ವಿಚಾರಗಳು ಹಾಗೂ ಸಂದರ್ಭಗಳನ್ನು ಚರ್ಚಿಸಬೇಕಾಗಿದೆ. ಆತ್ಮೀಯ ಪ್ರೇಕ್ಷಕರೇ, ನಮ್ಮ ಕನ್ನಡ ರಾಜ್ಯದ ಉದ್ಯಮಿಗಳಲ್ಲಿ ಕನ್ನಡೇತರರದ್ದೇ ಪಾರುಪತ್ಯ ಪ್ರಾಬಲ್ಯ. ಪರಭಾಷಿಕರ ಈ ಪ್ರಾಬಲ್ಯಕ್ಕೆ ನಾವು ಕನ್ನಡಿಗರು ತತ್ತರಿಸುತ್ತಿದ್ದೇವೆ. ತಾಯಿ ನೆಲದ ಮಕ್ಕಳು ಅಂದರೆ ಕನ್ನಡಿಗರೇ ಉದ್ಯಮದಲ್ಲಿ ತೊಡಗಲು ನಡೆಸುವ ಎಲ್ಲ ಪ್ರಯತ್ನಗಳಿಗೆ ಈ ಪರಭಾಷೆಗಳ ಉದ್ಯಮಿಗಳು ಪದೇ ಪದೇ ತೊಡರುಗಾಲು ಹಾಕುತ್ತಿದ್ದಾರೆ. ಕಾನೂನು ಮೀರಿ ನಡೆಯುತ್ತಿರುವ ಇಂಥ ಉತ್ತರ ಭಾರತೀಯರ ಇಂಚಿಂಚು ನಡೆಯ ಬಗ್ಗೆ ಪುಟ್ಟದೊಂದು ಚರ್ಚೆ ಮಾಡಲು ಈ ಸ್ಟೋರಿಯ ಮುಖಾಂತರ ನಾವು ಪ್ರಯತ್ನಿಸುತ್ತಿದ್ದೇವೆ. ಕನ್ನಡಿಗರ ಬದುಕಿನ ಈ ನಡೆಯನ್ನು ಅರಿಯಲು ತಪ್ಪದೆ ತಾವೆಲ್ಲರೂ ಈ ವಿಡಿಯೋ ಪೂರ್ತಿಯಾಗಿ ನೋಡಿ vishwaplus ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಪ್ರೇಕ್ಷಕರೇ, ವಿಶೇಷವಾಗಿ ನಮ್ಮ ಕನ್ನಡಿಗರೇ ಇಲ್ಲಿ ಕನ್ನಡ ಕನ್ನಡಿಗನ ಬದುಕಿನ ಪ್ರಸ್ತುತ ವಿಚಾರವನ್ನು ತಿಳಿಯಲು ದಯವಿಟ್ಟು ಪ್ರಯತ್ನ ಮಾಡಿ. ಇವತ್ತಿನ ಸಂದರ್ಭದಲ್ಲಿ ಕರ್ನಾಟಕದ ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಕೊಳ್ಳಲು ಕನ್ನಡಿಗರು ಹಿಂದೆ ಬಿದ್ದಾರೆ ಎಂಬುದು ನಿಶ್ಚಿತವಾದ ಸತ್ಯವಾಗಿದೆ. ಹಾಗಾದರೆ ಈ ಕನ್ನಡಿಗರು ಉದ್ಯಮದಲ್ಲಿ ತೊಡಗದಿರಲು ಮತ್ತು ತೊಡಗುವುದಾದರೆ ತಡೆಯಾಗುತ್ತಿರುವುದು ಏನಾಗಿರಬಹುದು ಅಂತ ಯೋಚಿಸುವಾಗ ತಕ್ಷಣಕ್ಕೆ ನಮ್ಮ ಜ್ಞಾನಪೀಠ ಪುರಸ್ಕೃತ ಕನ್ನಡದ ರಾಷ್ಟ್ರಕವಿ ಕೆ ವಿ ಪುಟ್ಟಪ್ಪನವರು ಆ ಒಂದು ಮಾತು ನೆನಪಿಗೆ ಬಂದು ಬಿಡುತ್ತದೆ. ಕನ್ನಡಿಗರಿಗೆ ಕುವೆಂಪು ಅವರು ಆ ಹೊತ್ತಿನಲ್ಲಿ ಹೇಳಿದ್ದ ಆ ಮಾತು ಏನು ಅಂತಂದ್ರೆ, ತ್ರಿಭಾಷಾ ಸೂತ್ರವೋ ಇಲ್ಲ ಇದು ಕನ್ನಡಿಗರ ಬದುಕು ಕಿತ್ತುಕೊಳ್ಳುವ ತ್ರಿಶೂಲವೋ ಅಂತ ರಾಷ್ಟ್ರಕವಿಗಳು ಮಾರ್ಮಿಕವಾಗಿ ಆಗಲೇ ಆಳುವವರನ್ನು ಪ್ರಶ್ನಿಸಿದ್ದರು.
ಆಗ ದೇಶದಲ್ಲಿ ಮೂರು ಭಾಷೆಗಳ ಪಠ್ಯಕ್ರಮ ಜಾರಿಗೆ ಬಂದಿತ್ತು. ಕರ್ನಾಟಕದಲ್ಲೂ ಕೂಡ ಪ್ರಾಥಮಿಕ ಹಂತದಿಂದ ಹೈಸ್ಕೂಲು ತನಕ ಮೂರು ಭಾಷೆಗಳನ್ನು ಕಲಿಯುವುದಕ್ಕೆ ಪಠ್ಯಕ್ರಮದಲ್ಲಿ ನೀತಿ ಇತ್ತು. ಅದೇ ತ್ರಿಭಾಷಾ ನೀತಿ ಇವತ್ತಿಗೂ ಇದೆ ಎಂಬುದನ್ನು ಬೇರೆಯದ್ದಾಗಿ ಹೇಳಬೇಕಾಗಿಲ್ಲ. ಆ ಸಂದರ್ಭದಲ್ಲಿ ಅಧಿಕಾರದ ಅಮಲಿನಲ್ಲಿದ್ದ ರಾಜಕಾರಣಿಗಳು ಇವತ್ತು ಉದ್ಯಮ ಹಾಗೂ ಉದ್ಯೋಗದ ವಿಚಾರದಲ್ಲಿ ನಾವು ಕನ್ನಡಿಗರಿಗೆ ಮಾತ್ರ ನೆಲದಲ್ಲೇ ಎದುರಾಗುತ್ತಿರುವ ಸವಾಲುಗಳ ಬಗ್ಗೆ ಅರ್ಥ ಮಾಡಿಕೊಳ್ಳಲಾಗಲಿಲ್ಲ. ಆದ್ದರಿಂದಾಗಿ ನಾವು ಕನ್ನಡಿಗರು ಈಗ ತಾಯಿ ನೆಲದಲ್ಲೇ ಪರಕೀಯರಾಗುತ್ತಿದ್ದೇವೆ. ಅಂದು ರಾಷ್ಟ್ರದಲ್ಲಿ ತರಲಾದ ತ್ರಿಭಾಷಾ ಪಠ್ಯಕ್ರಮದ ಸೂತ್ರ ಕನ್ನಡಿಗರ ಬದುಕನ್ನು ಕನ್ನಡದ ನೆಲದಲ್ಲೇ ಈ ಪರಿಪ್ರಮಾಣದಲ್ಲಿ ಕಿತ್ತುಕೊಳ್ಳುವ ತ್ರಿಶೂಲವಾಗಬಲ್ಲದು ಅಂತ ಯಾಕೆ ಯಾರು ಆಲೋಚಿಸಲಿಲ್ಲ ಎಂಬುದೇ ಈಗ ನಮ್ಮನ್ನು ಕಾಡುತ್ತದೆ. ಕನ್ನಡ ನೆಲದಲ್ಲಿ ಕನ್ನಡ ಮತ್ತು ಕನ್ನಡಿಗರನ್ನು ಕಿತ್ತು ಬಿಸಾಡುವ ಮಟ್ಟಕ್ಕೆ ಈ ಕನ್ನಡೇತರರ ಪ್ರಾಬಲ್ಯ ದಿನೇ ದಿನೇ ಬಲಗೊಳ್ಳುತ್ತಿದೆ ಅನ್ನೋದು ನಾವ್ಯಾರು ಮರೆಯಕೂಡದು ಪ್ರೇಕ್ಷಕರೇ. ಮೆಟ್ರೋ ಸಿಟಿ ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಎಲ್ಲ ಕಡೆ ಬಹುತೇಕ ಎಲ್ಲ ಬಗೆಯ ವ್ಯಾಪಾರಗಳಲ್ಲಿ ಉತ್ತರ ಭಾರತೀಯರೇ ಮತ್ತು ಪರದೇಶದ ಉಳ್ಳವರೇ ಪ್ರಾಬಲ್ಯ ಸಾಧಿಸಿದ್ದಾರೆ. ಇಂಥ ಕನ್ನಡೇತರ ಉದ್ಯಮ ಹಾಗೂ ಉದ್ಯಮಿಗಳದ್ದೇ ಪಾರುಪತ್ಯ ಇರುವ ದರ್ಬಾರಿನಲ್ಲಿ ನಾವು ಕನ್ನಡಿಗರು ಕೀಳಾಗಿ ಬದುಕುವಂತೆ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಕನ್ನಡಿಗರೇನೋ ಬರೀ ಕುಚೇಲರೇ ಆಗಿ ಉಳಿದಿಲ್ಲ, ಮೂಲ ಕನ್ನಡಿಗರು ಸಹ ಹಣವಂತರಾಗಿದ್ದಾರೆ. ಒಂದು ಉದ್ಯಮ ಸ್ಥಾಪಿಸುವಷ್ಟು ಧನಬಲ ಇದ್ದವರು ನಮ್ಮಲ್ಲಿ ಇದ್ದಾರೆ. ಆದರೆ ಕನ್ನಡಿಗರ ಹಣಬಲಕ್ಕೆ ಈ ಪರಭಾಷಿಕ ಉದ್ಯಮಿಗಳ ಅಕ್ರಮ ಚಾಣಕ್ಯ ಮಾರ್ಗಗಳು ತಡೆಗೋಡೆಯಾಗಿ ಅಬ್ಬರಿಸುತ್ತಾ ಇದ್ದಾವೆ. ನೋಡಿ, ಇಂಥ ತಡೆಗೋಡೆಯಾಗುತ್ತಿರುವವರೇ ವ್ಯಾಪಾರದಲ್ಲಿ ಅತಿ ಬುದ್ಧಿವಂತರಾಗಿ ಕರ್ನಾಟಕದ ಎಲ್ಲೆಲ್ಲೂ ಮೆರೆಯುತ್ತಿದ್ದಾರೆ. ಇಂಥವರಲ್ಲಿ ಗುಜರಾತಿಗಳು ಮತ್ತು ರಾಜಸ್ಥಾನಿಗಳೇ ಹೆಚ್ಚು ಮಂದಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಕರ್ನಾಟಕದ ಕನ್ನಡಿಗರೇ ಎಚ್ಚರದಿಂದ ಕೇಳಿ, ಕರ್ನಾಟಕದ ಬಹುತೇಕ ಉದ್ಯೋಗಾವಕಾಶಗಳು ಈಗಾಗಲೇ ಪರಭಾಷಿಕರ ಪಾಲಾಗಿ ಬಿಟ್ಟಿವೆ. ರಾಜಧಾನಿ ಬೆಂಗಳೂರು ಹಾಗೂ ಕರ್ನಾಟಕದ ಪ್ರಮುಖ ನಗರಗಳಾದ ಮಂಗಳೂರು, ಮೈಸೂರು, ಕಲಬುರಗಿ, ಬೆಳಗಾವಿ ಮತ್ತು ಹುಬ್ಬಳ್ಳಿಯಂಥ ನಗರಗಳಲ್ಲಂತೂ ನೌಕರಿ ಪಡೆದ ಉದ್ಯೋಗಿಗಳಲ್ಲಿ ಕನ್ನಡಿಗರು ಮೈನಾರಿಟೀಸ್ ಆಗಿ ಕುಳಿತಿದ್ದಾರೆ. ಉದಾಹರಣೆಗೆ ಹೇಳುವುದಾದರೆ ಬೆಂಗಳೂರು, ಮೈಸೂರು ಮತ್ತು ಮಂಗಳೂರಿನಲ್ಲಿ ಇರುವ B P O, I T B T ಕಂಪನಿಗಳ ಬಹುತೇಕ ಜಾಬ್ಸ್ ನಾನ್ ಕನ್ನಡಿಗರೇ ಮೇಲುಗೈ ಸಾಧಿಸಿದ್ದಾರೆ. ಇಂಥ ಕ್ಷೇತ್ರದ ನೌಕರಿಗಳು ಮಾತ್ರವಲ್ಲದೆ ಕರ್ನಾಟಕದ ಉದ್ಯಮ ರಂಗದ ಇಡೀ ಕ್ಷೇತ್ರದಲ್ಲಿ ಕನ್ನಡಿಗರು ಉದ್ಯಮಿಗಳಾಗಿ ಸ್ಥಾಪಿತರಾಗಲು ಅವಕಾಶ ಸಿಕ್ಕಿಲ್ಲ. ಮುಂದೆ ಅದನ್ನು ಬಳಸಿಕೊಳ್ಳುವ ಸಾಧ್ಯತೆಗಳು ಕ್ಷೀಣಿಸ್ತಾ ಇದ್ದಾವೆ. ಕರ್ನಾಟಕದ ಉದ್ಯಮಗಳಲ್ಲಿ ನಾನ್ ಕನ್ನಡಿಗರೇ ಮಾಲೀಕರು. ನೋಡಿ ಪ್ರೇಕ್ಷಕರೇ, ಬೆಂಗಳೂರು ನಗರದಲ್ಲಿ ಡೊಮೆಸ್ಟಿಕ್ ವ್ಯಾಪಾರಕ್ಕೆ ಪ್ರಮುಖ ಕೇಂದ್ರಗಳು ಯಾವೆಲ್ಲ ಇದ್ದಾವೆ ಅಂತ ನಿಮಗೆ ಗೊತ್ತಿರಬೇಕು ಅಲ್ವೇ? ಅದೇ ನಮ್ಮ S P road, avenue road, Balepete, Cottonpet, Chickpet, ಗಾಂಧಿನಗರ, ಗಾಂಧಿ ಬಜಾರ್ ಸೇರಿದಂತೆ ಇಲ್ಲಿಯ ಬಹುತೇಕ ವ್ಯಾಪಾರಿ ಪ್ರದೇಶಗಳು ಇಡೀ ಕರ್ನಾಟಕದಲ್ಲಿ ತನ್ನ ರೆಗ್ಯುಲರ್ ಗ್ರಾಹಕರನ್ನು ಪೈಪ್ ಲೈನ್ ಮಾಡಿಕೊಂಡು ಬಿಟ್ಟಿವೆ. ಈ ಎಲ್ಲ ಪ್ರದೇಶಗಳೇ ಬೆಂಗಳೂರಿನ ಪ್ರಮುಖ ಬಿಸ್ನೆಸ್ ಕೇಂದ್ರಗಳು. ಇಲ್ಲಿ ಎಲ್ಲಾ ಕಡೆ ಹಾಡು ಹಗಲಲ್ಲೇ ದುರ್ಬಿನ್ ಇಟ್ಟುಕೊಂಡು ಹೊರಡಬೇಕು. ಆಗಲೂ ಸಹ ಕನ್ನಡ ನೆಲದ ಮಕ್ಕಳನ್ನು ವ್ಯಾಪಾರಸ್ಥರು ಅಂತ ಗುರುತಿಸಲು ಆಗಲಾರದು. ಆ ಪರಿಪ್ರಮಾಣದಲ್ಲಿ ನಾವು ಪರಕೀಯರಾಗಿ ಬಿಟ್ಟಿದ್ದೇವೆ ಕನ್ನಡಿಗರು ನಮ್ಮ ಕನ್ನಡ ನಾಡಿನ ರಾಜಧಾನಿಯಲ್ಲಿ. ಇದು ಗಂಭೀರ ವಿಚಾರ ಅಲ್ವೇನೋ, ಹೇಳಿ ನೋಡೋಣ. ಆ ಪರಿಪ್ರಮಾಣದಲ್ಲಿ ನಮ್ಮ ಕನ್ನಡದ ನೆಲ ಪರಭಾಷಿಕರ ಕಪಿಮುಷ್ಟಿಗೆ ಒಳಗಾಗಿ ಬಿಟ್ಟಿದೆ. ಈ ಎಲ್ಲ ಪ್ರದೇಶಗಳಲ್ಲಿ ಇರುವ ಮೊಬೈಲ್ ವ್ಯಾಪಾರ ಇರಬಹುದು, ಎಲೆಕ್ಟ್ರಾನಿಕ್ ವಸ್ತುಗಳ ವ್ಯಾಪಾರ ಇರಬಹುದು, ಕಂಪ್ಯೂಟರ್ ಸೇಲ್ಸ್ ಮತ್ತು ಸರ್ವಿಸ್ ಆಗಿರಬಹುದು, ಫ್ಯಾನ್ಸಿ ವಸ್ತುಗಳ ಬಿಕರಿ ಕೇಂದ್ರಗಳೇ ಇರಬಹುದು, ಗಿಫ್ಟ್ ಸೆಂಟರು, ಬಟ್ಟೆ ವ್ಯಾಪಾರ, ಪುಸ್ತಕ ವ್ಯಾಪಾರ, ಹೀಗೆ ಎಲ್ಲವನ್ನು ನಮ್ಮ ಮನೆ ತನಕ ತಂದಿಡುವವರು ಇದೇ ಪರಭಾಷಾ ವ್ಯಾಪಾರಸ್ಥರು. ನೋಡಿ ಕನ್ನಡಿಗರೇ, ಸಾವಿರದ ಒಂಬೈನೂರ ಅರವತ್ತರಿಂದ ಈ ತನಕ ಅಂದರೆ ಎರಡು ಸಾವಿರದ ಇಸುವಿ ತನಕ ಕೂಡಿ ಬಾಳುವ ಸೂತ್ರದ ಅಡಿ ಕರ್ನಾಟಕಕ್ಕೆ, ಬೆಂಗಳೂರಿಗೆ ಬಂದವರಿಗೆ, ಬರುವವರಿಗೆ ಎಲ್ಲರಿಗೂ ಅನ್ನಕ್ಕೆ ಹಚ್ಚಿಕೊಟ್ಟ ನೆಲ ಈ ಕನ್ನಡದ ನೆಲ. ಆದರೆ ಇದೇ ಕನ್ನಡಿಗರು ಮೇಲೆ ಗುರುತಿಸಲಾದ ಅಷ್ಟೆಲ್ಲ ಪ್ರದೇಶಗಳಿಂದ ಹೇಳ ಹೆಸರಿಲ್ಲದೆ ವಲಸೆ ಹೋಗಿಬಿಟ್ಟಿದ್ದಾರೆ. ಈಗಲೂ ಗುಳೆ ಹೋಗ್ತಾನೆ ಇದ್ದಾರೆ. ಇಲ್ಲಿಯ ಕನ್ನಡಿಗರು ಇಲ್ಲೆಲ್ಲ ತಮಗಿದ್ದ ಪೂರ್ವಜರ ಸ್ಥಿರಾಸ್ತಿಯನ್ನು ಸಹ ಕನ್ನಡೇತರರಿಗೆ ಮಾರಿಬಿಟ್ಟಿದ್ದಾರೆ. ಹಾಗಾಗಿ ಈ ಮೇಲೆ ಸೂಚಿಸಲಾದ ಎಲ್ಲ ವ್ಯಾಪಾರ ವಹಿವಾಟು ಉದ್ಯಮ ಕೇಂದ್ರವಾದ ಪ್ರದೇಶಗಳಲ್ಲಿ ಇರುವ ಭೂಮಿ ಕೂಡ ಈ ನಮ್ಮ ಗುಜರಾತಿ ಮತ್ತು ರಾಜಸ್ಥಾನಿಗಳ ಸೊತ್ತಾಗಿ ಮಾರ್ಪಟ್ಟಿದೆ ಎಂಬುದು ಕನ್ನಡ ನೆಲದ ಮಕ್ಕಳ ದುರಂತ ಕಥೆ ಅಂತ ಹೇಳಬೇಕಾಗುತ್ತದೆ. ಪ್ರೇಕ್ಷಕರೇ, ಅಷ್ಟೇ ಅಲ್ಲ ಬಿಡಿ, ಬೆಂಗಳೂರು ಸೇರಿದಂತೆ ರಾಜ್ಯದ ದೊಡ್ಡ ದೊಡ್ಡ ನಗರಗಳ ಟೀ ಸ್ಟಾಲ್ಗಳು, ಬೀದಿ ಬದಿಯಲ್ಲಿ ಸಾಗುವ ಪುಟ್ಟ ಪುಟ್ಟ ಗಾಡಿಗಳಲ್ಲಿ ಕಡಲೆಕಾಯಿ, ಹುರಿಗಡಲೆ ಮಾರುವವರು, ತಹರೇವಾರಿ ಉತ್ತರ ಭಾರತೀಯ ತಿನಿಸುಗಳನ್ನು ಮಾರುವ ಗಾಡಿ ವ್ಯಾಪಾರಸ್ಥರು, ಬೀಡಾ ಅಂಗಡಿಗಳು ಎಲ್ಲ ಎಲ್ಲವೂ ಕನ್ನಡೇತರರಿಗೆ ಸೇರಿದ ಬಿಡಿ ಬಿಡಿ ವ್ಯಾಪಾರ ಕೇಂದ್ರವಾಗಿ ಮಾರ್ಪಟ್ಟಿವೆ. ಇನ್ನು ಹೋಟೆಲ್ ಉದ್ಯಮದ ಮಾತು ಹೇಳಬೇಕೇ? ಅಬ್ಬಬ್ಬ, ಇಲ್ಲಂತೂ ಟೇಬಲ್ ಸರ್ವಿಸ್, ಟೇಬಲ್ ಒರೆಸಿ ಕ್ಲೀನ್ ಮಾಡುವುದರಿಂದ ಹಿಡಿದು ಕಿಚನ್ ವ್ಯವಹಾರದ ತನಕ ಎಲ್ಲ ಕಡೆ ಕನ್ನಡೇತರರೇ ಕಣ್ಣಿಗೆ ಬೀಳ್ತಾರೆ. ಕಟ್ಟಡ, ರಸ್ತೆ ಸಾರಿಗೆ, ನಗರ ಸಾರಿಗೆ, ನಿರ್ಮಾಣ ಕ್ಷೇತ್ರ, ಕೃಷಿ ಕ್ಷೇತ್ರ, ಹೀಗೆ ಮಾನವ ಬದುಕಿನ ಬಹುತೇಕ ವಲಯಗಳಲ್ಲಿ ಈಗ ಇಡೀ ಕರ್ನಾಟಕದಲ್ಲಿ ಕನ್ನಡೇತರರೇ ನೆಲೆ ನಿಂತು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಕನ್ನಡ ನೆಲದ ವ್ಯಂಜನಗಳು ಸಹ ನಿಧಾನವಾಗಿ ಮಾಯವಾಗ್ತಾ ಇದ್ದಾವೆ. ಬಹುತೇಕ ಹೋಟೆಲ್ಗಳಲ್ಲಿ ಇಡ್ಲಿ, ವಡೆ ಹಾಗೂ ದೋಸೆ ಬಿಟ್ಟರೆ ಬೇರಾವ ಕನ್ನಡದ ತಿಂಡಿ ತಿನಿಸುಗಳನ್ನು ಅಷ್ಟಾಗಿ ಸವಿಯಲು ಸಿಗ್ತಾ ಇಲ್ಲ.
ಎಲ್ಲ ಹೋಟೆಲ್ ಉದ್ಯಮಿಗಳು ಈಗ ಉತ್ತರೀಯರಾಗಿದ್ದಾರೆ. Roti curry, pulao, gobi manchuri etcetera etcetera north Indian ಡಿಶ್ಗಳಿಗೆ ಸೀಮಿತವಾಗಿ ಬಿಟ್ಟಿದ್ದಾರೆ. ನಮ್ಮತನ ಕನ್ನಡತನ ಬಿಟ್ಟು ಪರದೇಶಿಗಳಾಗ್ತಾ ಇದ್ದೇವೆ. ಕನ್ನಡ ಮತ್ತು ಕನ್ನಡಿಗರನ್ನು ಮೂಲೆಗುಂಪು ಮಾಡುವ ಅಥವಾ ಸ್ಥಳೀಯ ಸಂಪ್ರದಾಯಗಳನ್ನು, ಸ್ಥಳೀಯ ಬದುಕನ್ನು ನಶಿಸಿ ಹಾಕುವ ಇಂಥ ನಡೆಯನ್ನು ಪ್ರಾಬಲ್ಯ ಮೆರೆಯುವ ಕ್ರಮವಲ್ಲದೆ ಬೇರೇನು ಎಂದು ಪರಿಗಣಿಸಬೇಕು? ನೀವೇ ಒಮ್ಮೆ ಹೇಳಿಬಿಡಿ. ಪ್ರೇಕ್ಷಕರೇ, ನಮ್ಮನ್ನು ಆಳುವ ರಾಜ್ಯ ಸರ್ಕಾರವೇ ಕನ್ನಡ ನೆಲದಲ್ಲಿ ಕನ್ನಡ ಹಾಗೂ ಕನ್ನಡಿಗರ ಉಳಿವಿಗೆ ಪ್ರಾಮಾಣಿಕವಾಗಿ ಮತ್ತು ಗಂಭೀರವಾಗಿ ಕಟ್ಟುನಿಟ್ಟಿನ ಕ್ರಮಕ್ಕೆ ತಕ್ಷಣವೇ ಮುಂದಾಗಬೇಕಾಗಿದೆ. ಇದರ ಬಗ್ಗೆ ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದ ಜಿ ನಾರಾಯಣ, ಪಾಟೀಲ್ ಪುಟ್ಟಪ್ಪ, ಮುಖ್ಯಮಂತ್ರಿ ಚಂದ್ರು ಹಾಗೂ ಎಸ್ ಜಿ ಸಿದ್ದರಾಮಯ್ಯ ಅವರ ಕಾಲದಿಂದ ಅಂದಂದಿನ ಸರ್ಕಾರಗಳನ್ನು ಕಾಲಕಾಲಕ್ಕೆ ಎಚ್ಚರಗೊಳಿಸುತ್ತಾ ಬಂದಿದ್ದಾಗಿದೆ. ವಿಧಾನಸಭೆ ಮೂರನೇ ಮಹಡಿಯ ದರ್ಬಾರ್ ಏರುವವರಿಗೆ ಕನ್ನಡ ಹಾಗೂ ಕನ್ನಡಿಗರ ಬಗ್ಗೆ ಗಂಭೀರ ಚಿಂತನೆ ಇದೆ ಎಂದು ಕಾಣಿಸ್ತಾ ಇಲ್ಲ. ಈ ಕನ್ನಡ ನಾಡಿನ ನೆಲ ಕನ್ನಡಿಗರೇ ಉಳಿಸಿಕೊಳ್ಳುವ ಬಗ್ಗೆ ಅನುಷ್ಠಾನದ ಇಚ್ಛಾಶಕ್ತಿ ಸರ್ಕಾರಕ್ಕೆ ಇಲ್ಲವೇ ಇಲ್ಲ ಬಿಡಿ. ಅದಕ್ಕೆ ಇಂಥ ದುಸ್ಥಿತಿ ಬಂದಿದೆ ನಾವು ಕನ್ನಡಿಗರೇ ಅಂತ ಅನಿಸುತ್ತಿದೆ. ಈಗ ಕರ್ನಾಟಕದಲ್ಲಿ ಸ್ಥಾಪನೆಯಾಗಿರುವ ಉದ್ಯಮಗಳಲ್ಲಿ ಅಕ್ರಮವಾಗಿ ಕನ್ನಡೇತರರನ್ನು ನೇಮಕ ಮಾಡಿಕೊಳ್ಳುವುದನ್ನು ನಿಗ್ರಹಿಸಲೇಬೇಕಾಗಿದೆ. ಪ್ರತಿಯೊಂದು ಉದ್ಯಮಗಳಲ್ಲಿ ಆದ್ಯತಾನುಸಾರ ಎ ವರ್ಗದಲ್ಲಿ ನೌಕರರಿಗೆ ಶೇಕಡ ಅರವತ್ತರಷ್ಟು, ಬಿ ವರ್ಗದಲ್ಲಿ ಶೇಕಡ ಎಂಬತ್ತು ಮತ್ತು ಸಿ ಹಾಗೂ ಡಿ ವರ್ಗಗಳಲ್ಲಿ ಶೇಕಡ ಎಂಬತ್ತರ ಅನುಪಾತದಲ್ಲಿ ಕನ್ನಡಿಗರಿಗೆ ನೌಕರಿ ಒದಗುವಂತೆ ಕ್ರಮ ಆಗಬೇಕಿದೆ. ಮತ್ತು ನಮ್ಮ ರಾಜ್ಯ ಸರ್ಕಾರವೇ ಇದಕ್ಕೊಂದು ಮಾನಿಟರಿಂಗ್ ಟೀಮ್ ಸ್ಥಾಪಿಸಬೇಕಾಗಿದೆ. ಆಗ ಮಾತ್ರ ಕನ್ನಡ ನೆಲದಲ್ಲಿ ಕನ್ನಡಿಗರ ಬದುಕು ಹಸನಗೊಳ್ಳಲು ಸಾಧ್ಯವಾಗಬಹುದು. ಇಂಥ ಕ್ರಮವೇ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಬಹುದೊಡ್ಡ ಉಡುಗೊರೆ ಆಗಲಿದೆ. ಈ ಕ್ರಮವು ಸಾಕಾರವಾಗಿ ಕಾರ್ಯರೂಪಕ್ಕೆ ಬರಬೇಕಾದರೆ ನಮ್ಮ ದೂರದೃಷ್ಟಿಯ ಸಂಸದರಾಗಿದ್ದ ಶ್ರೀಮತಿ ಸರೋಜಿನಿ ಮಹಿಷಿ ಅವರ ಪರಿಷ್ಕೃತ ವರದಿಯನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನಕ್ಕೆ ತರಬೇಕಾಗಿದೆ. ಆಗ ಮಾತ್ರ ಖಂಡಿತವಾಗಿಯೂ ಕರ್ನಾಟಕದ ನೆಲದಲ್ಲಿ ವಲಸಿಗರ ಆಕ್ರಮಣಕಾರಿ ನಡೆಗೆ ಕಡಿವಾಣ ಬೀಳುತ್ತದೆ. ಅಷ್ಟೇ ಅಲ್ಲ, ಸಾಹಿತಿಗಳು ಆದಂತಹ ಸರಸ್ವತಿ ಸಮ್ಮಾನ್ ಪುರಸ್ಕೃತ ಪದ್ಮವಿಭೂಷಣ ಡಾಕ್ಟರ್ ಎಸ್ ಭೈರಪ್ಪ ಕನ್ನಡಿಗರಿಗೆ ಮತ್ತು ಸರ್ಕಾರಕ್ಕೆ ಕೊಟ್ಟ ಎಚ್ಚರಿಕೆಗೆ ಸಾಕಾರದ ರೂಪ ಬರುತ್ತದೆ. ಭೈರಪ್ಪನವರು ಕನ್ನಡಿಗರಿಗೆ ಹಾಗೂ ಕರ್ನಾಟಕದ ಸರ್ಕಾರಕ್ಕೆ ಕೊಟ್ಟ ಅಂಥ ವಿಶಿಷ್ಟವಾದ ಮಾತೇನು, ಎಚ್ಚರಿಕೆಯ ಸಂದೇಶವೇನೆಂದು ಪ್ರೇಕ್ಷಕರೇ ಮತ್ತು ಕನ್ನಡಿಗರೇ ನಿಮಗೆ ಗೊತ್ತೇನು? ಭೈರಪ್ಪನವರು ನಮಗೆಲ್ಲರಿಗೂ ಕೊಟ್ಟಂಥ ಸೂಚನಾತ್ಮಕ ಸಂದೇಶ ಏನೆಂದರೆ, ಯಾವ ಕಾಲಘಟ್ಟದವರೆಗೆ ತಾಯಿ ನೆಲದಲ್ಲಿ ಕನ್ನಡಿಗರು ಹೆಚ್ಚು ಹೆಚ್ಚು ಉದ್ಯಮಿಗಳಾಗುವುದಿಲ್ಲವೋ ಕರ್ನಾಟಕದಲ್ಲಿ ಉದ್ಯಮ ರಂಗ ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ಕನ್ನಡ ಹಾಗೂ ಕನ್ನಡಿಗರಿಗೆ ಉಳಿಗಾಲ ಇಲ್ಲವೇ ಇಲ್ಲ. ಕನ್ನಡದ ನೆಲದಿಂದ ಭಾರತೀಯ ಭಾಷಾ ಸಾಹಿತ್ಯದ ಅತ್ಯಂತ ಹಿರಿಯ ಸಾಹಿತಿ ಹಾಗೂ ಮಾನವಾಂತಃಕರಣದ ಮಾತೃಭಾಷೆ ಚಿಂತಕರಾದ ಭೈರಪ್ಪನವರ ಮಾತಿಗಾದರೂ ನಮ್ಮ ಆಳುವ ಸರ್ಕಾರ ಇನ್ನು ಮಾನ್ಯ ಮಾಡಬೇಕಾಗಿದೆ. ಕನ್ನಡಿಗರು ಹಾಗೂ ಕರ್ನಾಟಕವು ಕನ್ನಡ ಭಾಷೆಯ ಮೂಲ ಮಕ್ಕಳಿಗಾಗಿ ಉಳಿಯಲು, ಉಳಿಸಲು ಕಠಿಣ ಕ್ರಮ ಕೈಗೊಳ್ಳಬೇಕು. ಇಂಥ ಗಟ್ಟಿ ತೀರ್ಮಾನವೇ ಸಮಸ್ತ ಕನ್ನಡಿಗರಿಗೆ ಸರ್ಕಾರ ನೀಡುವ ಕನ್ನಡ ರಾಜ್ಯೋತ್ಸವದ ಉಡುಗೊರೆ ಅಂತ ಪ್ರತಿಯೊಬ್ಬ ಪ್ರಬುದ್ಧ ಕನ್ನಡಿಗರ ಆಲೋಚನೆಯಾಗಿದೆ. ಸಮಸ್ತ ಕನ್ನಡಿಗರಿಗೆ vishwaplustv ಪರವಾಗಿ ಈ ಸಂದರ್ಭದಲ್ಲಿ ರಾಜ್ಯೋತ್ಸವದ ಹೃತ್ಪೂರ್ವಕ ಅಭಿನಂದನೆಗಳು. ಕವಿ ಹೇಳಿದ್ದಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಜೈ ಭಾರತ ಜನನಿಯೇ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ. ಎಲ್ಲರೂ ಕನ್ನಡವನ್ನು ಕಟ್ಟೋಣ, ಕನ್ನಡವನ್ನು ಉಳಿಸೋಣ, ಕನ್ನಡಿಗರಾಗಿ ಬೆಳೆಯೋಣ. Bureau report, vishwaplustv.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.